ಸ್ನೇಹಿತರೆ ನಮಸ್ಕಾರ. ಇಂದು ನಮ್ಮ ಸುದ್ದಿ ಸಂಚಾರ ಚಾನಲವು ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ಗೆಲುವಿಗೆ ಕಾರಣರಾದವರಾರು ಹಾಗೂ ಇನ್ನಿತರ ಮಾಹಿತಿಗಳನ್ನು ನಮ್ಮ ಚಾನೆಲ್ ಮುಖಾಂತರ ಪ್ರಸಾರ ಮಾಡ್ತಿದ್ದೇವೆ. ತಾವು ದಯಮಾಡಿ ಕೊನೆಯವರೆಗೂ ನೋಡಿ. ಮಿತ್ರರೇ, ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ನಡೆದ ಸರಣಿಯ ಫೈನಲ್ ಪಂದ್ಯವು ಮೆಲ್ಬೋರ್ನ್ನಲ್ಲಿ ಜರುಗಿತು. ಈ ಪಂದ್ಯದ ಟಾಸ್ ಗೆದ್ದ ಭಾರತದ ನಾಯಕ ವಿರಾಟ್ ಕೊಹ್ಲಿ ಫೀಲ್ಡಿಂಗ್ ಆರಿಸಿದರು. ಆರಂಭದಲ್ಲಿ ವರುಣ ಅಡ್ಡಿಯಾಗಿ ಸ್ವಲ್ಪ ಹೊತ್ತು ಆಟ ನಿಂತಿತು. ತದನಂತರ ಆಸ್ಟ್ರೇಲಿಯನ್ನರು ಬ್ಯಾಟಿಂಗ್ಗೆ ಇಳಿದ ಆರಂಭದಲ್ಲೇ Alex Carey 5, Aaron Finch 14 run ಮಾಡುವುದರ ಮೂಲಕ ಭುವನೇಶ್ವರ್ಗೆ ಮೇಲಿಂದ ಮೇಲೆ 2 ವಿಕೆಟ್ ಉರುಳಿಸಿದರು. ತದನಂತರ ಆಟದ ಗತಿ ಬದಲಾಯಿಸಿತು. ನಂತರದ ಬ್ಯಾಟಿಂಗ್ಗೆ ಇಳಿದ ಖ್ವಾಜಾ 34 ರನ್, ಶಾನ್ ಮಾರ್ಷ್ 39 ರನ್ ಮಾಡಿ ಆಟಕ್ಕೆ ಶಕ್ತಿ ತುಂಬಿದರು. ತದನಂತರ ಆಸರೆಯಾಗಿ ಬಂದ ಹ್ಯಾಂಡ್ಸ್ಕೋಮ್ ಅವರ ಉತ್ತಮ ಪ್ರದರ್ಶನದಿಂದ ತಂಡದ ಮೊತ್ತ 200 ಗಡಿ ದಾಟುವಲ್ಲಿ ಆಸರೆಯಾದರು. ಆಸ್ಟ್ರೇಲಿಯಾ ತಂಡದ ಪ್ರಮುಖ ಬ್ಯಾಟ್ಸ್ಮನ್ಗಳಾದ Usman Khawaja, Shaun Marsh, Handscomb, Stoinis, Richardson, Zampa ಹೀಗೆ ಮೇಲಿಂದ ಮೇಲೆ 6 ವಿಕೆಟ್ ಕಬಳಿಸಿ ಆಸ್ಟ್ರೇಲಿಯರನ್ನು ಹೆಚ್ಚು ಹೊತ್ತು ಕ್ರೀಸಿನಲ್ಲಿ ನಿಲ್ಲಿಸದೆ ಚಮತ್ಕಾರ ಬೌಲಿಂಗ್ ಮಾಡಿ ಚಾಹಲ್ರು ಬ್ಯಾಟ್ಸ್ಮನ್ನರನ್ನು ಪೆವಿಲಿಯನ್ ಕಡೆ ಮುಖ ಮಾಡಿಸಿದರು. ಕೊನೆಯ ರೀತಿಯಲ್ಲಿ ಇನ್ನು 8 ಬಾಲ್ಗಳಿರುವಾಗಲೇ 230ಕ್ಕೆ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಆಲ್ಔಟ್ ಆಯಿತು. ತದನಂತರ ಬ್ಯಾಟಿಂಗ್ಗೆ ಇಳಿದ ಭಾರತೀಯರು ಆರಂಭದಲ್ಲಿ ರೋಹಿತ್ ಶರ್ಮಾ 9 ರನ್ ಮಾಡಿ ಔಟ್ ಆದರು. ನಂತರ ಶಿಖರ್ ಧವನ್ ಹಾಗೂ ನಾಯಕ ಕೊಹ್ಲಿ ಜೋಡಿ ಆಟ ನಡೆಸಿದರೂ ಶಿಖರ್ ಧವನ್ 23 ರನ್ ಮಾಡುವ ಮೂಲಕ ಔಟ್ ಆದರು. ತದನಂತರ ನಾಯಕ ಕೊಹ್ಲಿ ಹಾಗೂ ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿ ಇವರಿಬ್ಬರ ಜೋಡಿ ಆಟವು ತುಂಬ ಪ್ರಮುಖವಾಗಿತ್ತು. ತಂಡದ ಮೊತ್ತ ಹೆಚ್ಚಾಗಲು ಕೂಡ ಸಹಕಾರಿಯಾಯಿತು. ಮುಂದೆ ಸ್ವಲ್ಪ ಸಮಯದಲ್ಲಿ ನಾಯಕ ಕೊಹ್ಲಿ 46 ರನ್ ಮಾಡಿ ರಿಚರ್ಡ್ಸನ್ಗೆ ತಮ್ಮ ವಿಕೆಟ್ ಒಪ್ಪಿಸಿದ್ದು ತಂಡಕ್ಕೆ ಆಘಾತಕಾರಿಯಾಗಿತ್ತು. ತದನಂತರ ಕೂಲ್ ಕ್ಯಾಪ್ಟನ್ ಧೋನಿ ತಾಳ್ಮೆಯಿಂದ ಕೇದಾರ್ ಜಾಧವ್ ಜೊತೆಗೂಡಿಸಿಕೊಂಡು ಉತ್ತಮ ಜೊತೆಯಾಟ ಆಡುವುದರ ಮೂಲಕ ಭಾರತ ಗೆಲ್ಲಲಿಕ್ಕೆ ಈ ಜೋಡಿ ಪ್ರಮುಖವಾಗಿತ್ತು. ಮಹೇಂದ್ರ ಸಿಂಗ್ ಧೋನಿ 87, ಕೇದಾರ್ ಜಾಧವ್ 61 ರನ್ ಮಾಡಿ ಔಟ್ ಆಗದೆ ಉಳಿದರು. ಭಾರತವು ಈ ಫೈನಲ್ ಪಂದ್ಯ ಗೆಲ್ಲುವುದರ ಮೂಲಕ ಭಾರತ 2-1ರಿಂದ ಸರಣಿ ತನ್ನದಾಗಿಸಿಕೊಂಡಿತು. ಈ ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠರಾಗಿ ಚಾಹಲ್ ಹಾಗೂ ಸರಣಿ ಶ್ರೇಷ್ಠರಾಗಿ ಮಹೇಂದ್ರ ಸಿಂಗ್ ಧೋನಿಗೆ ಪುರಸ್ಕಾರ ನೀಡಲಾಗಿತ್ತು. ಈ ನಮ್ಮ ಮಾಹಿತಿ ಹಾಗೂ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದೆ ಬರುವ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.